ಅಲ್ಲ, ಮನೆಗೆ ಯಾರೂ ಇಲ್ಲ, ಎಲ್ಲ ಎತ್ತೋದ್ರು, ಒಬ್ರೂ ಇಲ್ಲ. ಹಾಂ, ಇದ್ಯಾರು ಈ ಅಪ್ಪ ನಿಂಗೆ ನುಗ್ಗುತ್ತಾವ ನಮ್ಮ ಮನೆಕ? ಆ ಗೇಟು ತೆಗ್ದಾಕ್ಬಿಟ್ರೆ ಹಾಕ್ರು ಹಾಕ್ರು ಅಂತ 100 ಸತಿ ಬರ್ಕೊಂತೀನಿ. ನಮ್ಮ ಮನೆಗಿನ ಜನಗಳಿಗೆ ಜ್ಞಾನನೇ ಇರಲ್ಲ. ನಮ್ಮ ಶಿಕ್ಕೋನ ಅವನೇ, ಅವನ್ಕ ಬೋಲೆ ಮೈ ಬಾರ. ನೋಡಿ ಯಪ್ಪನ ಯಾರೋ ಒಳಕ್ಕೆ ಹೆಂಗ್ ನುಗ್ತಾನಪ್ಪ. ಯಾವ ನಿಂದು? ಯಾವರಪ್ಪ ನಿಂದು?
ಲೇ, ಯಾಕೆ ಯಾಕ?
ಏನಂದಿದ್ದು? ಏನಂದಿದ್ ನೀನು?
ಯಾಕಂತ ಕೇಳ್ತಾ ಇದ್ದೀನಿ. ನಾನೇ ಯಾವ ಊರು ಅಂತ ಕೇಳ್ತಾವಳೆ. ತಡಿ, ನಡೀತಾ.
ಹೌ, ನಡಿ ಹಿಂದಕ್ಕ, ನಡಿ ಹಿಂದಕ್ಕ, ನಡಿಯಪ್ಪ ಹಿಂದಕ್ಕ, ಬಾಯ್ ಮುಚ್ಕೊಂಡು.
ಇದು ನಂದು ಮನೆ.
ಹ್ಞೂ, ನಿಂದು ಮನೆ, ನಿಮ್ಮಪ್ಪಂದಲ್ಲ ಮನೆ. ಯಾವರ ನಿಂದು? ಯಾವ ದಾಸೇನ ನೀನು? ಏನಕ್ಕ ಬಂದಿರೋದು? ತಿರ್ಕೊಂತಿನೋರು ಏನಿದ್ರು ಗೇಟ್ ಬಾಕ್ಲ ಹತ್ರ ನಿಂತ್ಕೊಬೇಕು, ಕೇಳಬೇಕು. ನಿಂಗೆ ಒಳಗೆ ನುಗ್ಗೋದಲ್ಲ.
ಅಯ್ಯೋ ಭಗವಂತ, ಏನಾಯ್ತು ಇವಳ್ಕ? ಲೇ, ಯಾಕೆ ಅಂಬುಜಿ? ನಾನೇ.
ನೋಡ, ಅದೆಲ್ಲ ಕತೆ ಬೇಕಾಗಿಲ್ಲ. ನೀನ್ ನಮ್ಮ ಮನೆಗೆ ಬರಬೇಡ ಅಷ್ಟೇ.
ಅತ್ಗೆ, ಅತ್ಗೆ.
ಏನಪ್ಪ?
ಏನತ್ಗೆ ಇವಳು ಹಿಂಗಾಡ್ತಾವಳೆ? ಏನಾಯ್ತು ಇವಳ್ಕ?
ಅಯ್ಯೋ, ಎಲ್ಲ ನನ್ನ ಕರ್ಮ ಹೋಗಪ್ಪ, ಕರ್ಮ. ಅಲ್ಲ, 82 ವರ್ಷ ಭಗವಂತ ನನ್ನನ್ನು ಸಾಕು ಮಾಡ್ಕೊಂತೀರಾ? ಏನಕ್ಕನ ಇಕ್ಕವನ ಇವೆಲ್ಲ ನೋಡಕ್ಕ.
ಏನಾಯ್ತು?
ಅದೇನಾಯ್ತು ಏನಪ್ಪ, ನಂಗಂತೂ ತಿಳಿತಾನೆ ಇಲ್ಲ. ಆವಾಗಿಂದ ಒಂಥರ ಮಾತಾಡ್ತಾಳೆ, ಒಂದೊಂದ್ಸತಿ ಚೆನ್ನಾಗಿ ಮಾತಾಡ್ತಾಳೆ, ಒಂದೊಂದ್ಸತಿ ಅಕ್ಕ ಇದೇನು ಅದೇನು ಅಂತಾಳೆ. ತಿರ್ಗಿ ನನ್ನನ್ನೇ ಕೇಳ್ತಾಳೆ, ನೀನು ಯಾರು ಅಂತಾಳೆ. ಇದ್ದಕ್ಕಿದ್ದಂಗೆ ಮರುಕಾಯಿಲೆ ಬಂದ್ಬಿಟ್ಟದಪ್ಪ. ಒಂದೊಂದ್ಸತಿ ಚೆನ್ನಾಗಿರ್ತಾಳೆ, ಒಂದೊಂದ್ಸತಿ ಹಿಂಗಾಡ್ತಾಳೆ.
ಮಾರು ಕಾಯಿಲೆ?
ಹೂನಪ್ಪ, ಬೆಳಗ್ಗೆ ಮಧ್ಯಾಹ್ನ ಎಲ್ಲ ಊಟ ತಿಂದವಳೆ, ಊಟ ತಿಂದವಳೆ. ಕಾಪಿ ಮಾಡ್ಕೊಟ್ಟವಳೆ ಗೀತಾ, ಕಾಪಿನೇ ಕೊಟ್ಟಿಲ್ಲ ನಂಕ. ಅಂಥವ್ರು ಇಂಥವ್ರು ಅಂತವಳೆ. ಕಾಪಿ ಕುಡ್ದಿರೋ ಗಲಾಸುಗಳಿನ್ನ ಅಲ್ಲೇ ಬಿದ್ದವೆ. ಪೌ, ಅದೇ ನಮ್ಮ ಅಕ್ಕನ ಹಂಗೆ ನೋಡ್ತಾ ಇದೆಯಾ ದಿಡ್ಸೆ? ಯಾಕ ನಿಮ್ಮ ಮನೆಗೆ ಯಾರು ಹೆಣ್ಮಕ್ಳಿಲ್ಲ? ನಿಮ್ಮ ಅಕ್ಕನು ತಂಗಿಯರು, ನಿಮ್ಮ ಅಮ್ಮನೋ ನಿಮ್ಮ ಅಪ್ಪನೂ ಯಾರು ಗೊತ್ತಿಲ್ಲ ನಿಂಕ? ಗತ್ಕೆಟ್ಟ ನಂಗೆ ಬಂದು ಹೆಂಗ್ಸು ನಿಂಗೆ ನೋಡ್ತಾ ಇದೆಯಾ? ವಯಸ್ಸಿ ತಕ್ಕ ಇರೋದು ಕಲ್ಕ, ಅದಕ್ಕೆ ಹಂಗಾಡ್ತಾ ಇದೆಯಾ?
ಹೂಷಪ್ಪ, ನಂಗೆ ಸಾಕಾಗೋತದ ಇವಳ ಹತ್ರ.
ಅದ್ ನೋಡಿ ಹೆಂಗ್ ನೋಡ್ತಾನೆ ನಮ್ಮ ಅಕ್ಕನ. ಕೌ, ನಡಿ ಒಳಕ ನೀನು, ನಡಿ ಒಳಕ. ಸರಿಲ್ಲ ನಡಕ ಇವಾಗಿನ ಕಾಲದಾಗ ಜನಗಳು. ನಡಿ, ಮುಂಚೆ ಎಲ್ಲನೂ ದೊಡ್ಡವ್ರಿಗೆ ಚಿಕ್ಕವ್ರಿಗೆ ಗೌರವ ಕೊಡ್ತಾ ಇದ್ರು, ಇವಾಗ ಅಂಥ ಜನಗಳೆಲ್ಲ. ನಡಿ ನೀನು ಒಳಕ. ಏಯ್, ನಿಮ್ಮ ಯಜಮಾನ್ನೆ ಶಿವಪ್ಪನೇ ಶಾನ್ ಬೊಗ್ರೆ. ಅಯ್ಯ, ಅಪ್ಪನ ಹತ್ತ ಹತ್ತೋದ್ನು. ಹ್ಞೂ, ಅವಳ ಮನೆ ಹತ್ರಕ್ಕೆ ಹೋಗಿತ್ತಾನೆ, ಗೌರಿ ಮನೆ ಹತ್ರಕ್ಕ. ಲೈ, ಬಾಯ್ ಮುಚ್ಕೊಂಡಿರ್ಬೇಕು, ಮಾತಾಡ್ಕೊಡ್ದು ಮುಂದಕ್ಕ. ಪೌ, ನಡಿ ಆಚೆಗೆ, ನಡಿ ಆಚೆಗೆ.
ಏನೋ ಆಗ್ಬಿಟ್ಟದ ಅದಕ್ಕೆ, ಏನೋ ಆಗ್ಬಿಟ್ಟದ ಇವಳ್ಕ. ಅಪ್ಪ.
ಆಗಾಗ ಅವನ ಯಾವನ ಬರ್ತಾವ ನೋಡು. ಅಗೋ, ಓ, ಈ ಅಪ್ಪನ ಮಗನೇ ಇರ್ಬೇಕಮ್ಮೋ, ಅಪ್ಪು ಅಂತ ಅವನಕೋ. ಹ್ಞೂ, ಈ ಅಪ್ಪನ ಒಳಕ್ ನುಗ್ಗದ್ನ, ಹಿಂದ್ಗಡೆ ಮಗನೂ ನುಗ್ಗುತ್ತಾವ ನೋಡು. ಓ, ಏನೋ ಇವತ್ತು ನಮ್ಮ ಮನೆಗೆ ಒಂದು ಗತಿ ಇಡಿಸ್ತಾರಮ್ಮ ಎಲ್ಲಾರ್ನೂ. ಅಲ್ಲ, ಗೇಟ್ ಬಾಗಿಲು ತೆಗ್ದಾಕದಂತ ಅಪ್ಪನ ಮಗನ ಒಳಕ್ ನುಗ್ಗಿದ್ದೆ ನುಗ್ಗಿದ್ದ. ಆ, ಇದ್ಯಾಕ ಮನೆ? ನಿಮ್ಮ ಅಪ್ಪಂದೇನ ಮನೆ?
ಅಯ್ಯೋ, ಯಮ್ನಾಕ ಹಿಂಗಾಡ್ತಾವಳೆ?
ಏಯ್, ನಡಿ ನಡೀರೆ. ಅಪ್ಪನ ಬನ್ನು, ಅಪ್ಪನಿಂದ ಮಗನ್ ಬರ್ತಾನೆ. ಹ್ಞೂ, ಮಗನು ಮೊಮ್ಮಕ್ಕಳು ಸೊಸೆ ಎಲ್ಲ ಬಂದು ಇಲ್ಲಿ ತಿಕ್ಕಣೆ ಹಾಕೋಣ ಅಂತ ಒಬ್ರಿಂದ ಒಬ್ರು ಓಡ್ಬರ್ತಾ ಇರ್ತೀವಿ ನೀವು. ಅಕ್ಕ, how, first ಆ ಗೇಟ್ ಬಾಗಿಲು ಬೀಗ ಹಾಕ್ಬೇಕಕ್ಕ. ಇಲ್ಲ ಅಂತಂದ್ರೆ ಯಾರಂದ್ರೆ ಅವ್ರು ನುಗ್ಗುತ್ತಾನೆ ಇರ್ತಾರೆ ನಮ್ಮ ಮನೆಕ.
ಸಾವಿತ್ರಿ, ಬಾ.
ಅಗೋ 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 ಅಕ್ಕ, ಅಗೋ ಕೌ, ಅಗೋಗ ಬರ್ತಾಳೆ ನೋಡ ಅವ್ರ ಸೊಸೆ. ಓಹೋ, ಏನೋ ಒಂದು ಗತಿ ಮಾಡಾಕ್ತಾರಮ್ಮ ನಮ್ಮ ಸಂಸಾರನ. ಈ ಅಪ್ಪನ ಬನ್ನ, ಈ ಅಪ್ಪನಿಂದ ಮಗನ ಬನ್ನ, ಮಗನಿಂದ ಸೊಸೆ ಬರ್ತಾವಳೆ. ಹ್ಞೂ, ಮುಗೀತು ಬಿಡು, ಮುಗೀತು. ಅಲ್ಲಮ್ಮ, ನೀನು ಒಬ್ಬ ಬೆಂಚಾಗಿ ನಿಂಕೇನು ಮಾನ ಮರ್ಯಾದೆ ಇಲ್ಲ? ಹಾಂ, ಮಾನ ಮರ್ಯಾದೆ ಇಲ್ಲ ಹೇಳು. ನಿಮ್ಮ ಯಜಮಾನನು ನಿಮ್ಮ ಮಾವನು ಒಳಕ ನುಗ್ಬಿಟ್ರು ಅಂತ ನೀನು ನುಗ್ಬಿಡೋದಿನ? ಬೇರೆಯವ್ರ ಮನೆಗೆ ಬರಕ್ ನಿಂಗೆ ನಾಟಕ ಮಾನ ಮರ್ಯಾದೆ ಏನೂ ಆಗಲ್ಲ. ಹಾಂ, ಯಾಕಿಂತ ಕೆಲ್ಸಕ್ಕೆ ಮಾಡ್ತಾ ಇದ್ದೀರಾ?
ಲೈ, ಮುಚ್ಚ ಬಾಯ್, ಮುಚ್ಚ ಬಾಯಿ.
ನೀನು ಯಾವನ ನನ್ನನ್ನು ಬಾಯಿ ಮುಚ್ಚು ಅಂತ ಹೇಳಕ್ಕ? ನೀನು ಯಾವನ? ಅಯ್ಯೋ ಶಿವಪ್ಪ, ಏನಪ್ಪ ಮಾಡೋದು? ಲೇ, ನೀವು ಅಮ್ಮನ್ಗೆ ಮರುಕಾಯಿಲೆ ಬಂದ್ಬಿಟ್ಟದ್ಲೇ, ಏನ ಮಾಡೋದು ಶಿಕ್ಕೋನೆ?
ಆ ಉಂಚು ಬರ್ಲಿ ಎತ್ಕೊಂಬಂದು ಎಡ್ತಿ ಹಿಡಿದ್ರೆ ಸರೋತಕ್ಕ.
ಲೇ, ನಿನ್ನ ಮಗನೂ ನಿನ್ನ ಸೊಸೆ ನಿಮ್ಮ ಯಜಮಾನ ಚಿಕ್ಕೋನ್ ಚಿಕ್ಕೋನ ಅವನ, ಅವಳು ಸಾವಿತ್ರಿ. ಅಯ್ಯೋ ಹೌದಲ್ಲ, ಇದ್ಯಾಕೆ ಸ್ವಾಮಿ ಬಾಗ್ಲಾಗ ಹಿಂಗೆ ನಿಂತ್ಕೊಂಬಿಟ್ಟಿದ್ಯಾ ನೀನು?
ಅಯ್ಯ, ನೀನು ಬಾಯ್ಕ ಮೊನ್ನಾಕ ಹೋಗು, ನಿನ್ನ ಮಾಕ್ ಮುಚ್ಚೋಗ. ಏಯ್, ಎಲ್ಲ ಮಗು? ಅಪ್ಪೋ, ನಾವ ಸಿಂಚುನ್ ಕರ್ಕೊಂಡು ಹೋಗೋ ಪಟ್ಕೆ ಅವಳ ಇವಳ ಸುನೀತಾ ಮಗುನ ಎತ್ಕೊಂಡು ಹೋಗ್ಬಿಟ್ಟವಳು ನೋಡಪ್ಪ. ಸುರೇಶನ್ ಕರ್ಕೊಂಬಂದ ಮಗುನ ಎತ್ಕೊಂಡು ಹೋಗ್ಬಿಟ್ಟವಳೆ.
ಅಬ್ಬಬ್ಬಬ್ಬ, ಎಂತ ಸಾಟಿಗಿತ್ತೀನಪ್ಪ ಅವಳು. ಏನಕ್ಕ ಈ ಆಟ ಆಡ್ತಾಳೆ ಸಾವಿತ್ರಮ್ಮ ನಿನ್ನ ತಂಗಿ? ಹಾಂ, ಅದೇನೋ ಕೇಡ್ಗಾಲಕ್ಕ ನಾಯಿ ಮೊಟ್ಟೆ ಇತ್ತಂತೆ, ಹಂಗಾಯ್ತು. ಒಟ್ನಾಗ ಏನೋ ಕೇಳದೆ ಅವ್ರಕ, ಅದಕ್ಕೆ ಅವ್ರು ಈ ಪಾಟಿಗೆ ಬೀಳ್ತಾ ಇರೋದು. ನೋಡತ್ತೆ, ನಾವು ಹೋಗೋ ಪಟ್ಟಿಗೆ ಮಗುನ ಕರ್ಕೊಂಡು ಹೊರಟೋಗ್ಬಿಟ್ಟವಳೆ. ಲೈ, ನಾನು ಹೇಳಿದ್ದೀನಿ ತಾನೆ ಆ ಮಗು ನಮ್ಮನೆಗೆ ಇಟ್ಕೊಡ್ತು ಅಂತ. ನಡೀರ್ ಒಳಕ, ಬೇಕಾಗಿಲ್ಲ ಅವ್ರ ಮಗುನ ಅವರೇ ಸಾಕಂಡ್ಲಿ, ನಡೀರ್ ಒಳಕ.
ಓ, ನೀನು ಸರಿಲ್ಲ ಹೋಗು. ಕುಂತ್ರ ಒಂದು ಜ್ಞಾನ, ನಿಂತ್ರ ಒಂದು ಜ್ಞಾನ. ಹಾಂ, ಯಾವಾಗ ಏನು ಮಾತಾಡ್ತೀಯ ಯಾರಿಗೆ ತಿಳಿದ? ನಮ್ಮ ಪಾಡಕ್ಕೆ ನಾವು ಬೇರೆ ಇರ್ತೀರಿ ಹೋಗು, ನಿನ್ನ ಸವಾಸನೆ ಬೇಡ ನಮ್ಕ.
ಅಯ್ಯೋ ಚಿಕ್ಕೋನೆ, ಮಗನ ಮೇಲೇನು ಸೊಸೆ ಮೇಲೆ ನಂಗೇನು ಅಧಿಕಾರನೇ ಇಲ್ಲೇನಾ? ನಾನೇನು ಮಾತಾಡ್ಕೊಡ್ತೇನಾ? ನೀನೇ ಹೇಳ. ಹಾಂ, ಏನೋ ಕಾಪಕ್ಕೊಂದು ಮಾತಂದಿರ್ತೀನಿ, ಅದಕ್ಕೆ ನೀವು ಬೇರೆ ಓದ್ತೀನಿ ಅಂತಂದ್ರೆ ಹೆಂಗೆ ಹೇಳು? ಹಾಗೆಲ್ಲ ಮಾಡಬೇಡಲ್ಲ ಚಿಕ್ಕೋನೆ. ಅಯ್ಯೋ, ಎಲ್ಲ ನೋಡ್ಕೊಂಡ್ಲೆ ಬಿಡಪ್ಪ, ಎಲ್ಲ ನೋಡ್ಕೊಂಡ್ಲೆ ಬಿಡು, ಏನು ಮಾಡೋಕ್ಕಾಗ್ತದೆ? ಹೋಗ್ರಿ ಒಳಕ ಸಾವಿತ್ರಮ್ಮ, ಹೋಗಮ್ಮ ಒಳಕ.
ಸಾವಿತ್ರಮ್ಮ, ಶಿಕ್ಕೊನೆ ಇದೇ ಒಂದು ಒಳ್ಳೆ ಟೀಮು. ತಲೆ ಏನೋ ಕೆಟ್ಟಿದ್ದಂಗದೆ. ನೀವು ನಡೀರಿ ಒಳಕ. ನಡೆದ್ಬಿಟ್ರಿ ಮನಕ್ಕೆ ಸೇರ್ಕೊಂಬಿಟ್ರಿ ಫಸ್ಟು, ಇಲ್ಲಾಂತಂದ್ರೆ ಓ ಓ ಅಂತಾಳೆ.
ಇಲ್ಲ ಮವ, ನಾವು ಬ್ಯಾರೆನೇ ಇರ್ತೀರಿ. ಅಮ್ಮ ನೋಡ್ಬಾ ಇಲ್ಲಿ, ನಾವು ಮನೆ ಎಷ್ಟು ಚೆನ್ನಾಗಿ ಮಾಡಿದ್ದೀರಿ. ಬಾಮ, ನೀನ್ ನೋಡ್ಬಾ, ನಿಂಗೆ ಇಷ್ಟ ಆಗ್ತೈತೆ ಮನೆ ಎಲ್ಲನೂ. ಓಹೋ, ಏನಿದು ಇಷ್ಟೊಂದು ರೆಡಿ ಮಾಡಿದ್ದೀರಿ? ಅಪ್ಪ ಬಾಪ, ಅಣ್ಣ ಬಾ. ಹೌ, ಅದ್ಯಾರ ಬಾಡಿಗೆ ಬಂದಿದ್ದಂಗ ಅವ್ರೆ. ತಡಿ, ನಾನು ಹೋಗಿ ನೋಡ್ಕೊಂಬರ್ತೀನಿ. ಅದೆಷ್ಟೋ ಯಾರೋ ಮಾತಾಡ್ತಾರೆ ನಾವು ಬಾಡಿಗೆ ನಮ್ಮ ಯಜಮಾನು. ಯಾರ ಮನೆಗೆ ಯಾರ ಬಾಡಿಗೆಗೆ ಬಂದಿರೋದು? ಹಾಂ, ಏ ಅದ್ಯಾರ ಏನ್ರು ಗಂಡವ್ರು ಇಬ್ರು ಬಂದವ್ರು ನೋಡು. ಈ ಅಮ್ಮಂದಂತ ನೋಡಕ್ಕ.
ಓಹೋ, ಎಲ್ಲ ಕ್ಲೀನ್ ಮಾಡಕ್ ಬಿಟ್ಟವ್ರಲ್ಲಮ್ಮ ಮನೆನಾ? ಬೆಂಚ್ಗಳು ನೋಡು, ಎಲ್ಲಿ ಸರ್ ಮಾಡಿದ್ರು ಬೆಂಚ್ಗಳು?
ಹಣ ಬೇಡ ಅಂತ ನೀನು ಹಾಕಿದ್ದಲ್ಲ ಮನೆಗಿದ್ದವ, ಅವೆಲ್ಲ ರೆಡಿ ಮಾಡಿ ಇಲ್ಲಿ ಹಾಕಿದ್ದು.
ಓ, ಚೆನ್ನಾಗದಪ್ಪ.
ಅಪ್ಪ ಅಮ್ಮ, ಇಷ್ಟ ಆಯ್ತಾ ನಿಮ್ಗ?
ಅಯ್ಯೋ, ನಾವೇನು ಅರಮನೆಗೆ ಬದುಕಬೇಕು ಅಂತ ಆಸೆ ಪಡಲ್ಲಪ್ಪ. ಗುಡಿಸ್ಲಾಗಿದ್ರು ನಾವು ನೆಮ್ಮದಿಯಾಗೆ ಇರ್ತೀರಿ.
ಇರ್ಲಿ ಬಿಡು.
ಅಮ್ಮನೇನು ಮಾತಾಡ್ತಾನೆ ಇಲ್ಲ. ಇರ್ಲಿ ಬಿಡು ರಾಮು, ಇರ್ಲಿ ಬಿಡು. ಓ, ಏನಮ್ಮ ಮನೆಯೆಲ್ಲ ಇಷ್ಟ ಆಯ್ತಾ ನಿಮ್ಗ?
ಯಾರ ಮನೆ ಅಂಬುಜಿ?
ನೋಡಮ್ಮ, ನಾವು ಸಂಪ್ರದಾಯಸ್ಥ ಕುಟುಂಬದವರು ಆಯ್ತಾ? ಬೆಳಗ್ಗೆ ಎದ್ದು ಬಾಗ್ಲೆಲ್ಲ ಕಸ ಗುಡಿಸಿ ನೀರು ಹಾಕ್ಬೇಕು ನೀವು. ಬಾಡಿಗೆಗೆ ಬರೋದು ಹೆಚ್ಚಲ್ಲ.
ಯಾರು ಬಾಡಿಗೆಗೆ ಬರ್ತಾ ಇರೋದು?
ನೀವೇ ಗಂಡ ಹೆಂಡತಿ ಇಬ್ಬರು ಮಕ್ಕಳು. ನೀರು ನಮ್ಮ ತೋಟದ್ರಿಂದ ಬರೋದು. ಹ್ಞೂ, 2 ದಿವ್ಸಕ್ಕೆ 3 ದಿವ್ಸಕ್ಕೆ ಒಂದ್ಸತಿ ನೀರು ನೋಡ್ಕೊಂಡು ಬಳಸ್ರಿ, ಸುಮ್ಮನೆ ವೇಸ್ಟ್ ಮಾಡಬೇಡ್ರಿ. ನಾವು ಸಂಪ್ರದಾಯ ಕುಟುಂಬದವರು. ನೆಂಟ್ರು ಯಾರು ಬರಂಗಿಲ್ಲ ನಿಮ್ಮ ಮನೆಗ. ನೀವೇ ಹೋಗಿ ಅಲ್ಲಿ 2 ದಿವಸ ಇದ್ಬಿಟ್ಟು ಬರಬೇಕು. ನೀವು ಮನೆಗಿಲ್ಲ ಅಂದ್ರು ಇದ್ದೀರಂದ್ರು ಅದೆಲ್ಲ ನಮ್ಗೆ ಬೇಕಾಗಿಲ್ಲ. ಕರೆಕ್ಟಾಗಿ ತಿಂಗಳಿಗೆ ಇಷ್ಟು ಬಾಡಿಗೆ ಅಂತ ಕೊಟ್ಬಿಡ್ಬೇಕು. 5,000 ರೂಪಾಯಿ ಅಡ್ವಾನ್ಸು. ಎಲ್ಲರ ಹತ್ರ 10,000 ರೂಪಾಯಿ ಇಸ್ಕೊಂತ ಇದ್ರೆ ನಿಮ್ಮ ಹತ್ರ ಮಾತ್ರ 5,000 ಇಸ್ಕೊಂತ ಇದ್ರಿ. ಹ್ಞೂ, ನೆಂಟ್ರು ಯಾರು ಬರ್ಕುಡ್ದು.
ಅಯ್ಯೋ ಭಗವಂತ, ದೇವ್ರು ಕೊಡೋದೇ ಕುಟ್ನು ಬಾಯೇನ ಬಿದ್ದೋಗಿದ್ರೆ ನಾನು ನೆಮ್ಮದಿಯಾಗನ ಇರ್ತಾ ಇದ್ನಲ್ಲಪ್ಪ.
ಏನಮ್ಮ ನಿಂಗೆ ಹೇಳ್ತಾ ಇರೋದು ಅರ್ಥ ಆಯ್ತಾ? ಗೋಡೆಗಿಲ್ಕ ಮಳೆಗಿಳಿಗೆ ಒಳಿ ಕುಡ್ದು, ನೆಲ ಒಡೆದೋಗ್ಕುಡ್ದು, ದಮ ದುಮಿ ದಮ ದುಮಿ ಅಂತ ಓಡಾಡ್ಕುಡ್ದು, ಎಂಟು ಗಣ್ಣವ್ರು ಇಬ್ರು ಕಿತ್ಲಾಡ್ಕುಡ್ದು, ಮುಚ್ಚಿತವಾಗಿರ್ಬೇಕು. ಯಾಕಂದ್ರೆ ನಾವು ಸಂಪ್ರದಾಯದ ಕುಟುಂಬದಿಂದ ಬಂದಿರೋರು.
ಅಯ್ಯ, ನೀನು ಸಂಪ್ರದಾಯ ಕುಟುಂಬಕ್ಕೆ ಅಷ್ಟು ಬೆಂಕಿತ್ತೋ ಹೇಳು. ಹೇಳು ನಿಂದು ರೋದ್ನೆ.
ನೀನ್ ಬಾಯಿ ಮುಚ್ಕೊಂಡಿರೋ, ನೀನ್ ಗಂಡ್ಸು ಮನೆಗಿರಲ್ಲ ಸರಿಯಾಗಿ. ನಾನು 24 ಗಂಟೆ ಮನೆಗಿರೋಳು. ಬಾಡಿಗೆ ಅವ್ರನ್ನ ಹೆಂಗಿಕ್ಕೊಬೇಕು ಹಂಗಿಕ್ಕೊಬೇಕು ನಮ್ಮ ಮದ್ಬಸ್ತಾಗ.
ಲೇ ಲೇ ರಾಮ, ನಂಗೆ ಬರ್ತಾ ಇರೋ ಕೋಪಕ್ಕೆ ನೀನು ಬಟ್ಟಿಗೆ ಹೋಗ್ದಂಗೆ ಹೋಗ್ಬೇಕು ಅನ್ಸ್ತದ ಲೇ. ಎಲ್ಲ ನಿಂದೇನಾ ಕಿತಾಪತಿ?
ನಾವು ನಾನೇನ್ ಮಾಡಿದ್ನೆ? ನಾನೇನ್ ಮಾಡಿದ್ನೆ ಹೇಳು? ಇವಾಗ ಅಂಬುಜಿ ಯಾರ ಮೇಲೆ ಜಗಳಕ್ಕೆ ಬಂದ್ಲಾ ಪಾಪ? ಹಾ, ಏನಮ್ಮ ಮಾತಾಡೋ, ಅದೇನು ಉಸಿರು ಪಸ್ರಿಲ್ಲ ಈ ಹುಡುಗಿಯನ್ ಮೂಗೇನು? ಅಯ್ಯೋ, ಈ ಮೂಗೇನ ಹತ್ರ ಬಲಿ ಹೋಗೋದು ಕಷ್ಟನಪ್ಪ. ಹ್ಞೂ, ಮಾತಿಲ್ಲ ಕತ್ತಿಲ್ಲ. ಇಲ್ಲ ಇಲ್ಲ, ಮಾತುಗಳು ಬರ್ತವೆ. ಹಾ, ಹಂಗೆ ಬಾಯ್ ಬಿಟ್ಟು ಹಂಗೆ ಮಾತಾಡು. ಏನ್ ಮಾತಾಡಿ? ಹ್ಞೂ, ಗಂಡ ಹೆಂಡತಿ ಕಿತ್ಲಾಡ್ಕುಡ್ದು, ನೀರು ನೋಡ್ಕೊಂಡು ಬಳಸ್ರಿ. ಆಮ್ಯಾಕ ನೆಂಟರು ಯಾರು ಒಬ್ರು ಬರ್ಕುಡ್ದು, ನೆಂಟ್ರೆ ಬರ್ಕುಡ್ದು. ವಾರಕ್ಕೊಂದ್ ದಿವಸ ಒಗ್ಗರಣೆ ಹಾಕ್ಬೇಕು. ಒಗ್ಗರಣೆ ವಾಸನೆ ನಮ್ಮ ಮನೆಗಂಟ ಬಂದಂದ್ರೆ ನಾನು ಸುಮ್ಮನೆ ಇರಲ್ಲ.
ಹಾಂ, ಒಗ್ಗರಣೆ ವಾಸ ಬಂದರೆ ಇವಳಿಗೇನಾಗ್ತದೆ? ತಡಿ, ಅದೇನಾಗ್ತದೆ ಅಂತ ಕೇಳೋಣ. ಅಲ್ಲೇ ಸಾರ್ಕು ಒಗ್ಗರಣೆ ಹಾಕಿರೋ ವಾಸನೆ ಬಂದರೆ ನಿಂಗೇನೇ ಆಗ್ತದೆ?
ತಲೆನೋವು ಬರ್ತದೆ. ಹ್ಞೂ, ತಲೆನೋವು.
ಅಯ್ಯೋ ಕರ್ಮ.
ನನ್ನ ಕೈಗೆ ಬಾಡಿಗೆ ಕೊಡಬೇಕು ಕರೆಕ್ಟಾಗಿ. ಹೌದು, ಏನು ಕೆಲಸ ಮಾಡೋದು ನೀವು? ಹಾ, ಏನು ಕೆಲಸ ಮಾಡೋದ? ನಾವಾ ಆಕಾಶಕ್ಕೆ ಹೋಗೋದು ಭೂಮಿಗೆ ಬರೋದು, ಆಕಾಶಕ್ಕೆ ಹೋಗೋದು ಭೂಮಿಗೆ ಬರೋದು, ಆಕಾಶಕ್ಕೆ ಹೋಗೋದು ಭೂಮಿಗೆ ಬರೋದು. ಇದೆಂತ ಕೆಲಸ? ಇದೆಂತ ಈ ಚಿತ್ರ ಕೆಲಸ ಮಾಡ್ತೀರಾ ನೀವು? ಹಾ,
ಕೂಲಿ ಕೆಲಸ, ಕೂಲಿ ಕೆಲಸ ಮಾಡೋದು.
ಕೂಲಿ ಕೆಲಸ ಮಾಡೋರ್ಗೆಲ್ಲ ನಮ್ಮ ಮನೆಗೆ ಬಾಡಿಗೆ ಕೊಡಲ್ಲ ನಾವು. ನಡಿ ರಾಜ್ಗೆ, ನಡಿ ರಾಜ್ಗೆ. ಕೂಲಿ ಕೆಲಸ ಮಾಡೋರು ನಮ್ಮ ಮನೆಗೆ ಬರ್ಕೊಟ್ಟು.
ಲೈ ನಡಿ ಮನೆಗೆ, ನಡಿ ಮನೆಗೆ ನೀನು.
ಅಡ್ವಾನ್ಸ್ ದುಡ್ಡು ಕೊಡ್ಲಿ, ಇಸ್ಕೊಂಡು ಹೋಗ್ತೀನಿ.
ನನ್ನ ಕೈ ಕೊಟ್ಟವ್ರು ನಡಿ, ನಾನು ನಿಮ್ಮ ಮನೆಗೆ ನಡಿ ಕೊಡ್ತೀನಿ. ನನ್ನ ಕೈ ಕೊಟ್ಟವ್ರೆ.
ಸರಿ ಇರು, ಇನ್ನೊಂದ್ಸತಿ ಹೇಳ್ಬಿಡ್ತೀನಿ ಹೆಂಗಿರ್ಬೇಕು ಈ ಮನೆಗೆ ಅಂತ. ನೋಡಮ್ಮ, ಗೋಡೆಗೆಲ್ಲ ಮಳೆಗೆ ಹೊಡಿಬೇಡ್ರಿ, ನೀರು ನೋಡ್ಕೊಂಡು ಸರ್ಕೊಂಡು ಬಳಸ್ಬೇಕು ಆಯ್ತಾ? ಹಾಂ, ಎಂಟು ಗಂಡು ಜಗಳ ಆಡ್ಬೇಡ್ರಿ. ಮಕ್ಕಳವ್ರೆ ಗೋಡೆಗೆ ಮೇಲೆ ಬರೆಯೋದು ಗೀಸೋದು ಅದೆಲ್ಲ ಮಾಡ್ಕೊಡ್ದು, ನೆಂಟರು ಬರ್ಕೊಡ್ದು. ಇಷ್ಟು ಕಂಡೀಷ್ನು ನಮ್ಮ ಮನೆಗೆ. ಇದೆಲ್ಲ ಇರಂಗಿದ್ರೆ ಒಪ್ಕೊಂಡ್ರೆ, ಇಲ್ಲ ಅಂತಂದ್ರೆ ಓತಾರ್ರಿ.
ಇವಾಗ ಮಗು ಕತೆ ಏನು ಹೇಳಿದಮ್ಮ ಸಿಂಚನ? ಏನು ಮಾಡೋದಪ್ಪ, ಏನು ಮಾಡೋಕ್ಕಾಗಲ್ಲ. ನೋಡೋಣ, ನಮ್ಮ ಅನ್ನದ್ರೂಣ ನಮ್ಮ ಕೈಗೆ ಅನ್ನದ್ರೂಣ ಇದ್ದರೆ ಬರ್ತಾಳೆ, ಇಲ್ಲಾಂದರೆ ಇಲ್ಲ. ನಡೀರಮ್ಮ ಮನೆಗೆ, ನಡೀರಿ ಮನೆಗೆ.
ನಾವು ಒಂದೆರಡು ದಿವಸ ಇರ್ತೀರಿ, ನೀನು ಹೋಗೋಣ ನೀನು.
ಎಲ್ಲೂ ಹೋಗಲ್ಲ, ಮನೆ ಎದುರುಗನೆ ಇದ್ದಿರಲ್ಲ.
ಲೈ, ನಡೀರ ಮನೆಕ.
ಇಲ್ಲಣ್ಣ, ನಾವ್ 2 ದಿವಸ ಬೇರೆ ಇರ್ಬೇಕಂತ ಇದ್ರೆ ಇರ್ತೀರಿ.
ಸರಿ, ನಾನು ಅಷ್ಟೊತ್ತು ಮಲ್ಕೊಬೇಕು. ಹೋಗಿ ಮಲ್ಕೊಂಡು ಎದ್ದು ಬರ್ತೀನಿ, ಆಮೇಲೆ ಮಾತಾಡ್ತೀನಿ.
ಕೃಷ್ಣನಿಗೆ ಫೋನ್ ಮಾಡಬೇಕಾಗಿತ್ತು.
ಕೃಷ್ಣ ಮಾಮನ್ ಫೋನ್ ಚುಚ್ಚಾಪ್ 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 ಅಂತ ಬತ್ತಾದೆ. ಹಾಂ, ನೀನು ಮಾಡಿದ್ರೆ ಆ ಸುರೇಶ್ಗೆ ಮಾಡಬೇಕು.
ಬರ್ತಾನೆ, ನೀರು ನೋಡೋಣ.
ಬರ್ಲಿ ಬರ್ಲಿ, ಮಾತಾಡೋಣ. ಮುಂದುವರಿಯುವುದು.
ಹಲೋ.
Hello madam.
ಯಾರು?
ಮೇಡಮ್, ನಮ್ಮೂರು ಕೆರೆ ಹತ್ರ ಯಾವುದೋ ಒಂದು ಬಾಡಿ ಬಿದ್ದಿದೆ ಮೇಡಮ್. ಒಂದು ಹೆಂಗಸಿನ ಹೆಣ ಬಿದ್ದಿದೆ ಮೇಡಮ್ ಇಲ್ಲಿ.
ಹೌದಾ? ಯಾವರು?
ಇಲ್ಲ ಮೇಡಮ್, ಪಕ್ಕದಲ್ಲಿ ಹಳ್ಳಿ ನಮ್ಮದು ಮೇಡಮ್. ಒಂದು 5-6 ದಿನ ಆಗಿರ್ಬೋದು ಮೇಡಮ್. ನೀರೊಳಗೆ ಬಿದ್ದು ಎಲ್ಲ ಊತ ಬಂದ್ಬಿಟ್ಟಿದೆ ಮೇಡಮ್. ಬಾಡಿ ನೋಡೋಕ್ಕೆ ಅಸಹ್ಯ ಅನಿಸ್ತಾ ಇದೆ.
ಹೌದಾ, ಸರಿ ಬಂದೆ.
ಯಾವುದೋ ಹೆಂಗಸು ಮೇಡಮ್, ಪಾಪ. ಬನ್ನಿ ಮೇಡಮ್ ಬೇಗ.
ಸರಿ, ಬರ್ತಾ ಇದ್ದೀನಿ ರೀ. ಮುಂದುವರಿಯುವುದು.